ಗುರುಕುಲವನ್ನ ಕಟ್ಟಿ, ಆ ಕಟ್ಟಿದ ನಂತರ ಅವರಿಗೆ ನಿತ್ಯ ಕೂಟ ಆಗ್ಬೇಕಲ್ಲ,
ಹ್ಮ್
ಕಣ್ಣೀರು ಬರುತ್ತೆ ಅದನ್ನ ಅವರ ಕಷ್ಟವನ್ನ ನೋಡಿದ್ರೆ. ಒಬ್ಬೊಬ್ಬರು ಮನೆಗೆ ಹೋಗಿ ನಾನು ಮಕ್ಕಳನ್ನ ನೋಡ್ಕೊಳ್ತಾ ಇದ್ದೇನೆ, ನೀವು ಇಡೀ ದಿವಸ ಊಟ ಮಾಡಿದ್ರು ಒಂದು ಹಿಡಿ ತೆಗ್ದಿಡಿ. ಯಾರೋ ಒಬ್ರು ಭಕ್ತರು ಅವರಿಗೆ ಮೋಸಂಬಿ ಹಣ್ಣು ಕೊಟ್ಟಿದ್ದಾರೆ. ಹುಡುಗರು ಏನೋ ಕೇಳುವಾಗ ಕೆಲವು ಹುಡುಗರು ಸ್ವಲ್ಪ ಜಾಣರು, ದೊಡ್ಡವರು, ಆಯ್ತು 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 ಅಂತ ಹೇಳಿದ್ದಾರೆ. ಈ ಸಣ್ಣ ಮಕ್ಕಳ ಹತ್ರ ಕೇಳಿದ್ರೆ ಸತ್ಯ ಹೇಳಿದಾವೆ, ಇವತ್ತು ಇಲ್ಲ ಬರೀ ತಿಳಿ ಮಾತ್ರ ಇತ್ತು, ಏನಿರಲಿಲ್ಲ ಅಂತ. ಅವರ ಒಂದು ದೂರದೃಷ್ಟಿ ಏನಿತ್ತು ಅಂದರೆ ಅದು ವಿದ್ಯಾಮಾನ್ಯರು ಸೇರಿ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿದರು. ಈಗ ಸುಮಾರೊಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಕೃಷ್ಣನ ಪ್ರತಿಷ್ಠೆ ಆದ ಮೇಲೆ ಅವರು ಇಡೀ ಜೀವಮಾನ ನೆನೆಸ್ಕೋತಾರೆ.
ವರ್ಷಗಳ ಹಿಂದೆ. ಹ್ಮ್
ಈಗಲೂ ಕೆಲವೊಂದು ಸರ್ತಿ ನಾವು ಹುನಗುಂದ ಆ ಜಾಗಕ್ಕೆ ಹೋದ್ರೆ ಸ್ವಾಮಿಗಳು ನಮ್ಮ ಮನೆಗೆ ಅವತ್ತು ಬಂದದ್ದು ಅಂತ ಕಣ್ಣೀರು ಇಡ್ಲಿಕ್ಕೆ ಶುರು ಮಾಡ್ತಾರೆ. ಅವತ್ತಿಂದ ನಮ್ಮ ಮನೆಯಲ್ಲಿ ನೆಮ್ಮದಿ ಇದೆ, ನಾವು ಅಲ್ಲಿ ತನಕ ಎಷ್ಟು ಕಷ್ಟಪಡ್ತಿದ್ವಿ, ಅವ್ರು ಹೋಗಿ ಮಂತ್ರಾಕ್ಷತೆ ಕೊಟ್ಟು ದೇವರ ಮನೆಯಲ್ಲಿ ಇಟ್ಟ ಕಾಳು ಒಂದೊಂದು ಕೂಡ ನಮ್ಮ ಇಡೀ ಮಕ್ಕಳ ಭವಿಷ್ಯ ಚೆನ್ನಾಗಿ ಇಡಿಸ್ತು. ನಮ್ಮ ಮನೆಯಲ್ಲಿ ಎಲ್ಲವೂ ಕೌಟುಂಬಿಕವಾಗಿ ಏನೇನು ಕಷ್ಟ ಐತೆ ಎಲ್ಲ ಪರಿಹಾರ ಆಯ್ತು, ನಾವೀಗ ಆನಂದವಾಗಿದ್ದೀವಿ. ಇವತ್ತೇನಾದ್ರೂ ನಾವು ನೆಮ್ಮದಿಯಿಂದ ಬದುಕ್ತಾ ಇದ್ರೆ ಅದಕ್ಕೆ ಕಾರಣ ಗುರುಗಳು.
ಅವರ ಒಡನಾಟ ಈ ಜನಸಂಘದ ಇರಬಹುದು, ಕಾಂಗ್ರೆಸ್ ಜೊತೆಗಿರಬಹುದು, ಅದರ ಬಗ್ಗೆ ಏನಾದರೂ ಒಂಚೂರು ಸ್ಪರ್ಶ ಮಾಡೋದಾದರೆ.
ಆರಂಭದ ಟರ್ಮ್ನಲ್ಲಿ ಮೋದಿ ಅವರ ವಿಷಯದಲ್ಲೂ ಒಂದು ಪ್ರಶ್ನೆ ಮಾಡಿದ್ರು. ಎಲ್ಲರೂ ಬಂದು ಅವರನ್ನು ನೀವು ಅವರನ್ನು ಪ್ರಶ್ನೆ ಮಾಡೋದು ಅಂದ್ರೆ ಏನು? ಪ್ರಶ್ನಾತೀತ ಯಾರಿದ್ದಾರೆ ಈ ದೇಶದ ಪ್ರಜಾಪ್ರಭುತ್ವ ಇದು. ನಾನೊಬ್ಬ ಪ್ರಜೆಯಾಗಿ ಪ್ರಶ್ನೆ ಕೇಳ್ತಾ ಇದ್ದೇನೆ ಹೊರತು ನೀವು ಸನ್ಯಾಸಿಗಳಿದ್ದಲ್ಲೇ ಯಾಕೆ? ಸನ್ಯಾಸಿ ಆದ್ರೂ ನಾನು ಓಟ್ ಹಾಕ್ತೇನೆ ಇಲ್ವೋ? ಜರಿತಾರಿ ಬಟ್ಟೆಗಳನ್ನು ಉಟ್ಟದ್ದು ಅಂತಿಲ್ಲ, ಎಲ್ಲಿ ಹಂಚಿರಬಾರ್ದು, ಅದಕ್ಕೆ ಬೇರೆ ಏನು ವಿಶೇಷವಾದ ಅಲಂಕಾರ ಮಾಡಿ ಮೈ ಮೇಲೆ ಅದೊಂದು ಉಟ್ಕೊಳ್ಳಿಕ್ ಬೇಕು. ಮತ್ತೆ ಅವ್ರಿಗೊಂದು ಕೌಪಿನ ಮೇಲೆ ಹೀಗೆ ಹಾಕೊಂಡ್ ಬಂದ್ರೆ ಕೆಳಗಿನೊಂದು ಉಡ್ಬೇಕು ಅನ್ನೋದು ಅವರಿಗೆ ತಲೆ ತಲೆಯಲ್ಲಿ ಇರ್ತಿರ್ಲಿಲ್ಲ.
ಈ ವಿದ್ಯಾಪೀಠದ ತಾವು ಹೇಳ್ತಾ ಇದ್ರಿ, ಈ ಒಂದು ಈ ಕಲ್ಯಾಣಿ ರಾಯರ ಮಠದಿಂದ ಶುರುವಾಯಿತು, ಹೇಗೆ ಅದು ಮುಂದುವರಿತು, ಏನೇನು ಕಷ್ಟಗಳನ್ನು ಅವರು ಎದುರಿಸ?
ಕಷ್ಟಗಳನ್ನ ಬಹುಶಃ ನಾವು ಆ ಕಾಲದ ಮೊದಲ ವಿದ್ಯಾಪೀಠದ ಅಧ್ಯಾಪಕರು ಕೇಶವ ಬಾಯರಿ ಆಚಾರ್ಯರು ಅಂತ ಅವರ ಬಾಯಲ್ಲಿ ಕೇಳಿದ್ರೆ ಬಹುಶಃ ಅದು ಇನ್ನೂ ರೋಚಕವಾಗಿರುತ್ತೆ. ಆ ಆಶ್ರಮದ ಈಗಿನ ಬಸ್ ಸ್ಟ್ಯಾಂಡ್ ಏನಿದೆ ಅದು ಬೆಂಗಳೂರಿನ ಕೊನೆ.
ಹಾಂ, ಓ, ಇದು ಔಟ್ಸ್ಕರ್ಟ್ ಅವಾಗ.
ಆ ಅಲ್ಲಿ ತನಕ ಒಂದೇ ಒಂದು ಬಸ್ ಬರ್ತಿತ್ತಂತೆ.
ಹ್ಞೂ ಹ್ಞೂ
ಅದು ಬಿಟ್ಟರೆ ಆಮೇಲೆಲ್ಲ ಕಾಲ್ದಾರಿಯಲ್ಲಿ ನಡ್ಕೊಂಡು ವಿದ್ಯಾಪೀಠದ ಹತ್ರ ಬರಬೇಕು.
ಅಂದರೆ ನೀವು ಹೇಳ್ತಿದ್ ರಾಮಕೃಷ್ಣಾಶ್ರಮದ ಬಸ್ ಸ್ಟಾಪಾ?
ಹೌದು ಹೌದು, ಅದು ಬೆಂಗಳೂರಿನ ಕೊನೆ ಈ ಭಾಗಕ್ಕೆ.
ಓ, ರಾಮಕೃಷ್ಣಾಶ್ರಮದವರೆಗೂ ನಡ್ಕೊಂಡು ಬರ್ಬೇಕು, ಅಲ್ಲಿಂದ ನಡ್ಕೊಂಡು ಬರಬೇಕು.
ಅಲ್ಲಿಂದ ನಡ್ಕೊಂಡ್ಬರ್ಬೇಕು. ಅದು ಬಸ್ಸು ಒಂದು ಬರ್ತಿತ್ತು, ಅದು ಇಡೀ ದಿವಸದಲ್ಲಿ ಒಂದೋ ಎರಡು, ಇಲ್ಲಾಂದ್ರೆ ಅಲ್ಲಿಂದನೇ ನಡ್ಕೊಂಡೇ ಬರಬೇಕು.
ಹ್ಞೂ
ಅದು ಕೊನೆಯ ಜಾಗ ಆದ್ರಿಂದ ಅಲ್ಲಿಂದ ಆರು ಗಂಟೆ ನಂತರ ಯಾರೂ ನಡೆದಾಡ್ತಿರ್ಲಿಲ್ಲ ಅಂತೆ ಈ ಒಳದಾರಿಯಲ್ಲಿ, ಕಾಡು.
ಓ ಹ್ಞೂ
ನಾನು ಹೇಳ್ತಾ ಇರೋದು ಎರಡ್ ಎರಡು ಸಾವಿರ ಇಸ್ವಿಗೆನೆ
ಹ್ಞೂ
ಕತ್ರಿಗುಪ್ಪ ಮೇನ್ ರೋಡಲ್ಲಿ ಯಾರೂ ಓಡಾಡ್ತಿರ್ಲಿಲ್ಲ ರಾತ್ರಿ ಆರು ಗಂಟೆ ಮೇಲೆ ಏಳು ಗಂಟೆ ಮೇಲೆ.
ಹೌದು ಹೌದು.
ಕತ್ಲೆ ಅಂದರೆ ಕಡು ಕತ್ಲೆ. ಇವರು ಹೇಳ್ತಾ ಇರೋದು ಇನ್ನೂ ಅವರು ಆರಂಭದಲ್ಲಿ ಬಂದ ಸಂದರ್ಭ, ಐ ಅಂದರೆ ಮೂವತ್ತಲ್ಲ, ಸಾವಿರದ ಒಂಬೈನೂರ ಐವತ್ತೆಂಟು ಐವತ್ತಾರು ಐವತ್ತೆಂಟರ ಸಮಯದಲ್ಲಿ ಈ ಜಾಗ ಅನ್ನೋದು ಒಂಥರ ಕಾಡು ಗುಡ್ಡೆ, ಎಂಥದೂ ಇಲ್ಲ ಇಲ್ಲಿ.
ಇನ್ನು ಮೂವತ್ತು ನಲ್ವತ್ತು ವರ್ಷದ ಹಿಂದೆ. ಐವತ್ತೆಂಟು. ಓ
ಇಂಥ ಜಾಗದಲ್ಲಿ ಒಂದು ಗುರುಕುಲವನ್ನು ಕಟ್ಟಿ, ಆ ಕಟ್ಟಿದ ನಂತರ ಅವರಿಗೆ ನಿತ್ಯ ಕೂಟ ಆಗ್ಬೇಕಲ್ಲ,
ಹ್ಞೂ
ಕಣ್ಣೀರು ಬರುತ್ತೆ ಅದನ್ನು ಅವರ ಕಷ್ಟವನ್ನು ನೋಡಿದರೆ. ಒಬ್ಬೊಬ್ಬರು ಮನೆಗೆ ಹೋಗಿ ನಾನು ಮಕ್ಕಳನ್ನು ನೋಡ್ಕೊಳ್ತಾ ಇದ್ದೇನೆ, ನೀವು ಇಡೀ ದಿವಸ ಊಟ ಮಾಡಿದ್ರೆ ಒಂದು ಹಿಡಿ ತೆಗ್ದಿಡಿ, ನಮ್ಮ ಹುಡುಗರು ಯಾರಾದರೂ ಒಬ್ಬರು ಬಂದು ಅದನ್ನು ಜೋಳಿಗೆಗೆ ಹಾಕೊಂಡು ಹೋಗ್ತಾರೆ. ಅದಾಗಿ ಒಂದು ಐದಾರು ವರ್ಷ ಹೀಗೆ ಯಾರೋ ಅಂದ, ಅದಕ್ಕೆ ಸಹ ಸ್ವಯಂ ಸೇವಕರು ಬೇಕಲ್ವ ತರಲಿಕ್ಕೆ, ಅಲ್ಲಿಂದ ಹೋಗಿ ಬರಲಿಕ್ಕೆ.
ಹಾಂ
ಫಸ್ಟ್ ಟೈಮ್ ಅರವತ್ತ ಎರಡು ಅರವತ್ತ್ಮೂರು ಟೈಮಿಗೆ ಒಂದು ಸೈಕಲ್ ಬಂತಂತೆ ವಿದ್ಯಾಪೀಠಕ್ಕೆ.
ಓಹ್ ಪೀಠಕ್ಕೆ ಸೈಕಲ್ಲು
ವಿದ್ಯಾಪೀಠಕ್ಕೆ ಅದು ವಿದ್ಯಾಪೀಠಕ್ಕೆ ಸೈಕಲ್ ಸೈಕಲ್ ಬಂದು ಅದು ಯಾಕೆ ಅಂದರೆ ಆ ಅದನ್ನು ಹೊತ್ಕೊಂಡು ಬರೋದು ಕಷ್ಟ ಆಗುತ್ತೆ ಅಂತ ಅಕ್ಕಿಯನ್ನು, ಅದನ್ನು ಬಿಟ್ಕೊಂಡು ಬರ್ಲಿಕ್ಕಲ್ಲ, ಗೋ ಅದರಲ್ಲಿ ಇಟ್ಟು ತಳ್ಕೊಂಡು ಬರಲಿಕ್ಕೆ.
ಹಾಂ ಇಟ್ಕೊಂಡು ತಳ್ಕೊಂಡು ಬರೋದಕ್ಕೆ. ಹ್ಞೂ
ಅದನ್ನು ತಂದು ಇಲ್ಲಿಗೆ ಹಾಕಿದರೆ ಹಬ್ಬ, ಈ ತಿಂಗಳು ಮಕ್ಕಳಿಗೆ ಊಟ ಇದೆ. ಅದು ಏನು ಅಂದರೆ ಮೂರು ಸೌಟ್ ಗಂಜಿ, ಒಂದು ಸೌಟ್ ಅನ್ನ, ಗಂಜಿಯೇ ಗತಿ. ಕೆಲವೊಂದು ಸರ್ತಿ ಅದು ಇರ್ತಿರ್ಲಿಲ್ಲ ಅಂತೆ, ಮಧ್ಯಾಹ್ನದ ಹೊತ್ತಿಗೆ ಇದ್ದರೆ ರಾತ್ರಿಗಿಲ್ಲ, ರಾತ್ರಿಗಿದ್ದರೆ ಮಧ್ಯಾಹ್ನಕ್ಕಿಲ್ಲ ಅಂತ. ಒಂದು ಸರ್ತಿ ಯಾವಾಗಲೂ ಸ್ವಾಮಿಗಳು ಬಂದಾಗ ಅದು ಗೊತ್ತಾಗಿದೆ, ಯಾರೋ ಒಬ್ಬರು ಭಕ್ತರು ಅವರಿಗೆ ಮೋಸಂಬಿ ಹಣ್ಣು ಕೊಟ್ಟಿದ್ದಾರೆ. ಹುಡುಗರು ಇದು ಏನೋ ಕೇಳುವಾಗ ಕೆಲವು ಹುಡುಗರು ಸ್ವಲ್ಪ ಜಾಣರು, ದೊಡ್ಡವರು, ಆಯ್ತು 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 ಅಂತ ಹೇಳಿದ್ದಾರೆ. ಈ ಸಣ್ಣ ಮಕ್ಕಳ ಹತ್ರ ಕೇಳಿದ್ರೆ ಸತ್ಯ ಹೇಳಿದಾವೆ, ಇವತ್ತು ಇಲ್ಲ ಬರೀ ತಿಳಿ ಮಾತ್ರ ಇತ್ತು, ಏನಿರಲಿಲ್ಲ ಅಂತ. ತಕ್ಷಣ ಅವರು ಆ ಮೋಸಂಬಿಯನ್ನು ವಾಪಸ್ ಕಳಿಸಿ, ಅದಕ್ಕೆ ಎಷ್ಟು ಅಕ್ಕಿ ಬರುತ್ತೆ ಅದನ್ನು ತರಿಸ್ಕೊಂಬ ಅಂತ ಅವನ ಹತ್ರ ಹೋಗಿ ವಾಪಸ್ ತರಿಸಿ ಆ ಮಕ್ಕಳಿಗೆ ಅದನ್ನು ಹಾಕಿ ಅದನ್ನೇ ಇದು ಮಾಡಿ, ಈಗ ಚೆನ್ನಾಗಿ ಹೊಟ್ಟೆ ತುಂಬ ಊಟ ಮಾಡಿ, ಇನ್ನು ಮುಂದೆ ನಾನು ಸಾಯಂಕಾಲದ ಹೊತ್ತು ನನಗೆ ಹಣ್ಣು ಏನು ತರಬೇಕು ಅಂತ ನೀವು ಹೇಳಿದರೆ ಅದನ್ನು ತರಬೇಡಿ, ಅದನ್ನು ವಿದ್ಯಾಪೀಠದ ಮಕ್ಕಳಿಗೆ ಊಟದ ವ್ಯವಸ್ಥೆಗೆ ಖರ್ಚಿಗೆ ಹಾಕೊಳ್ಳಿ, ನಾನು ಬಿಟ್ಬಿಡ್ತೇನೆ ಬಿಡ್ತೇನೆ ಅಂತ. ಅಂದರೆ ಆ ರೀತಿ ಒಂದು ಮಕ್ಕಳನ್ನು ನೋಡಿಕೊಳ್ಬೇಕು ಅನ್ನೋ ದೃಷ್ಟಿಯಲ್ಲಿ ಅವರಿಗೆ ಬಂದ ಕಷ್ಟಗಳು ಒಂದೆರಡಲ್ಲ. ಅದು ಇಡೀ ದಿವಸ ಎಲ್ಲೆಲ್ಲೋ ಸುತ್ತಾಡಿ ಎಲ್ಲ ಹೋಗಿ ಕಡೆ ಬಂದ ಮೇಲೆ ಕೆಲವೊಮ್ಮೆ ಸಿಕ್ಕಿತು, ಸಿಕ್ಕದೇ ಇದ್ದರೆ ಕೆಲವೊಮ್ಮೆ ಬೈಸ್ಕೊಳ್ಬೇಕು. ಕೆಲವರೆಲ್ಲ ಅದೆಲ್ಲ ನೋಡ್ತಿರ್ಲಿಲ್ಲ. ಅಂದರೆ ಶ್ರದ್ಧೆಯಿಂದ ಕೆಲವರು ಹೇಳ್ತಿದ್ರು ನಮ್ಮ ಹತ್ರ ಇಲ್ಲ ಸ್ವಾಮಿ, ಅದು ಕೆಲವರು ನಾಟಕದಿಂದ ಕೊಡ್ತೇನೆ ಅಂತ ಹೇಳಿ ಕಳಿಸ್ಬಿಡೋರು. ಅಯ್ಯೋ ಆ ವಿಷಯದಲ್ಲೆಲ್ಲ ನಮಗೆ ಒಂಥರ ನಾಚಿಕೆ ಆಗುತ್ತೆ, ಈಗಲೇ ಕೊಡಿ ಅಂತ ನಮ್ಗೆ ಕೇಳಲಿಕ್ಕೆ ಹಿಂಸೆ ಆಗುತ್ತೆ. ಅವ್ರು ಕೇಳ್ತಿದ್ರು, ಯಾಕೆಂದರೆ ನಾನು ಭಿಕ್ಷುಕ, ನನಗೆ ಕೇಳಿದರೆ ನೀವು ಬೈಬೇಕು, ನನ್ನ ಮಕ್ಕಳಿಗೋಸ್ಕರ ಕೇಳ್ತಾ ಇರೋದು.
ಹ್ಞೂ
ನಾಳೆ ಅವುಗಳೇ ಈ ಸಮಾಜದಲ್ಲಿ ಏನೋ ಒಂದು ಓದಿ ನಿಮ್ಮ ತನಕ ನಿಮಗೆ ನಾಳೆ ದಾರಿ ಇಲ್ಲ ಅಂದಾಗ ತೋರಿಸ್ಲಿಕ್ಕೆ ಬರೋರು ಅವರೇ. ಅದರಿಂದಾಗಿ ನಾನು ಕೇಳ್ತಾ ಇರುವ ಭಿಕ್ಷೆ ನನಗೋಸ್ಕರ ಅಲ್ಲ, ನನ್ನ ಮಕ್ಕಳಿಗೋಸ್ಕರ ನೀವು ಕೊಡಲೇಬೇಕು ಅಂತ.
ನನ್ನ ಮಕ್ಕಳಿಗೋಸ್ಕರ ನಾನಿದು ಬೇಡ್ತಾ ಇರೋದಾದ್ರಿಂದಾಗಿ ಕೊಡಬೇಕು ಅಂತ ಕೆಲವೊಮ್ಮೆ ಹಠ ಮಾಡಿ ಕೇಳ್ತಿದ್ರು. ಆದರೆ ಕೆಲವೊಂದು ಸರ್ತಿ ಅವರಲ್ಲೇ ಇಲ್ಲ ಅಂತ ಗೊತ್ತಾದಾಗ, ಇದು ನಾವು ಸಂಚಾರದಲ್ಲಿ ನೋಡಿದ್ದು, ಅವರೊಂದು ನೂರು ರೂಪಾಯಿ ಕೊಟ್ಟರೆ ವಾಪಸ್ ಒಂದು ಸಾವಿರ ರೂಪಾಯಿ ಕೊಟ್ಟು ಮಕ್ಕಳಿಗೆ ಒಳ್ಳೆ ಶಾಲೆಗೆ ಹಾಕು, ಅಲ್ಲಿ ಯಾರ ಹತ್ರ ಆದರೂ ಮಾತಾಡಬೇಕು ಅಂದರೆ ನನಗೆ ಹೇಳು, ಅವ್ರಿಗೆ ಏನೇ ಕಷ್ಟ ಇದ್ದರೂ ನೀನು ಎಲ್ಲಿ ಏನೇ ಸಮಸ್ಯೆ ಆದರೂ ನನಗೆ ಪತ್ರ ಬರಿಬೇಕು ಅಥವಾ ನನಗೆ ತಿಳಿಸ್ಬೇಕು, ಇವರ ನಂಬರ್ ತಗೊಳ್ಳಿ ಅಂತ ಹೇಳಿ ತಗೊಂಡು, ಅಂದರೆ ಕೆಲವು ಕಡೆ ಕೇಳ್ತಿದ್ರಲ್ಲ, ಇದನ್ನು ಮಾತ್ರ ನೋಡಿದವರಿಗೆ ಎಂಥ ಧನದಾಹಿ ಅಂತ ಮೇಲ್ನೋಟಕ್ಕೆ ಕಂಡ್ರೆ ಅವ್ರ ಹತ್ರ ಇಲ್ಲ ಅಂತ ಗೊತ್ತಾದಾಗ ತಾನೇ ತನ್ನ ಕೈಯಾರೆ ಇನ್ನೊಂದು ಮನೆಯಿಂದ ಬಂದದನ್ನು ಇಲ್ಲಿ ಕೊಟ್ಟು ವಾಪಸ್ ಬರ್ತದೆ ಬರಿಗೈ ಮತ್ತೆ ವಾಪಸ್. ಇದು ನಾವು ಕಂಡಾಗ. ಇದಕ್ಕಿಂತ ಆ ಹಳೆ ಕಾಲದಲ್ಲಿ ಬಂದ ಕಷ್ಟಗಳ ಪಟ್ಟಿಯನ್ನು ಮಾಡ್ತಾ ಹೋದರೆ, ಮತ್ತೆ ಅವರು ಈ ಜಾಗದಲ್ಲಿ ಅಪರಿಚಿತರು, udupi ಯಿಂದ ಇಲ್ಲಿಗೆ ಬರುವಾಗ ಅಪರಿಚಿತರು.
ಹೌದು, ಈಗ ಹಾಂ
ಇವರಿಗೋಸ್ಕರ ವಿದ್ಯಾಮಾನ್ಯರು ಕೂಡ ಎಲ್ಲ ಕಡೆ ಸಂಚಾರ ಮಾಡಿ ಅದರಿಂದ ಬಂದ ಒಂದು ಸಂಪತ್ತಿನ ಭಾಗವನ್ನು ವಿದ್ಯಾಪೀಠದ ಮಕ್ಕಳಿಗೆ ಅಂತ ಅವರು ಕೊಟ್ಟು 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 ಬೆಳೆದ ಇವತ್ತಿನ ಸ್ಥಿತಿಯಲ್ಲಿ ನಾವು ಈಗದ ಕಟ್ಟಡ ಎಲ್ಲ ನೋಡ್ತಾ ಇದ್ದೀವಿ. ಇದೆಲ್ಲ ಸುಮಾರು ಒಂದು ಇಪ್ಪತ್ತೈದು ವರ್ಷದ ಈಚೆಗೆ. ಅದಕ್ಕಿಂತ ಮುಂಚೆ ಆ ಗುರುಕುಲದ ಮೊದಲ ಆ ವಿದ್ಯಾರ್ಥಿಯ ಗುರುಕುಲ ಈಗ ನಾವು ಯಾವುದು ಅಲ್ಲಿ ರೀಕನ್ಸ್ಟ್ರಕ್ಟ್ ಆಗ್ತಾ ಇದೆ, ಆ ಕೆಳಗಿನ ಭಾಗ ಮಾತ್ರ ಇತ್ತು. ಅದರಲ್ಲೊಂದು ನಾಲ್ಕೇ ಕೋಣೆ, ಮೊದ ಅದು ಅವರು ದೇವರ ಪೂಜೆಗೆ ಅಂತ ಒಂದು ಜಾಗ ಮಾಡಿ ವಿದ್ಯಾರ್ಥಿಗಳ ಹಿಂಭಾಗದಲ್ಲಿ ಉಳ್ಕೊಳ್ಳಿಕ್ಕಾಗಿ.
ಹ್ಮ್
ಆಮೇಲೆ ಸ್ವಲ್ಪ ಸಂಪತ್ತು ಬಂದ ಮೇಲೆ ಮತ್ತೊಂದು ನಾಲ್ಕು ಕೋಣೆ ಎದುರುಗಡೆ ಕಟ್ಟಿ ಅದನ್ನೊಂದು ಚೌಕದ ಆಕೃತಿಯಲ್ಲಿ ಮಾಡಿದರು. ಮತ್ತೂ ಒಂದು ಐದಾರು ವರ್ಷ ಆದಮೇಲೆ ಮೇಲಿನ ಭಾಗದಲ್ಲಿ, ಯಾಕಂದ್ರೆ ವಿದ್ಯಾರ್ಥಿಗಳು ಜಾಸ್ತಿ ಆದರು, ಏನು ಮಾಡೋದು, ಅಷ್ಟು ಜನಕ್ಕೆ ಕುಳ್ ಕೂತ್ಕೊಳ್ಳಿಕ್ಕೆ ಬೇಕಲ್ಲ, ಅದಕ್ಕೋಸ್ಕರ ಮೇಲಿನ ಕಟ್ಟಡ ಮತ್ತೆ ನಿರ್ಮಾಣ ಆಯಿತು.
ಉಳ್ಕೊಳ್ಳೋದಕ್ಕೆ ಜಾಗ
ಅದು ಸ್ವಲ್ಪ ದಿವಸ ಹಾಗೇ ನಡೆಯಿತು, ಒಂದು ನೂರೆಂಬತ್ತು ಮಕ್ಕಳು ಹಿಡಿಯುವಂತಹ ಆ ವ್ಯವಸ್ಥೆ. ಅದಕ್ಕೆ ಪಕ್ಕದಲ್ಲಿ ಮತ್ತೆ ಊಟದ ವ್ಯವಸ್ಥೆಗೆ ಹಾಲ್ ಬೇಕಾಯಿತು. ಅದರ ಪಕ್ಕದಲ್ಲಿ ಅಧ್ಯಾಪಕರು ಬಂದರೆ ಅವರಿಗೆ ಉಳ್ಕೊಳ್ಳಿಕ್ಕೆ ಅಂತ ಕೆಳಗಡೆ ಒಂದು ಐದಾರು ಮನೆಗಳಾದವು. ಆಮೇಲೆ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಯ್ತು. ನಾವಿದ್ದಾಗ ಸುಮಾರು ನಾಲ್ನೂರು ಐನೂರು ಜನ ಮಕ್ಕಳಿದ್ರು. ಆ ಸಂದರ್ಭದಲ್ಲಿ ಮತ್ತೆ ಹೊಸ ಬಿಲ್ಡಿಂಗ್ ಅಂತ ಆಯಿತು, ಈಗ ಇರುವ ದೇವಸ್ಥಾನದ ಹಿಂಭಾಗದ ಆ ಕೊನೆಯ ಭಾಗದಲ್ಲಿ. ಅಲ್ಲಿ ಇದೇ ಪ್ರಮಾಣದ ಕೋಣೆ ಕೋಣೆಗಳಿರಷ್ಟು ಇರುವಂತಹ ಒಂದು ವಿದ್ಯಾರ್ಥಿಗಳಿಗೆ ನಿಲಯ ನಿರ್ಮಾಣ ಆಯಿತು. ಇದೆಲ್ಲ ಆಗಲಿಕ್ಕೆ ಅವರ ಒಂದು ದೂರದೃಷ್ಟಿ ಏನಿತ್ತು ಅಂದರೆ, ಅದು ವಿದ್ಯಾಮಾನ್ಯರು ಸೇರಿ ಕೃಷ್ಣನನ್ನು ಪ್ರತಿಷ್ಠಾಪನೆ ಮಾಡಿದರು. ಈಗ ಸುಮಾರೊಂದು ಇಪ್ಪತ್ತೈದು ಮೂವತ್ತು ವರ್ಷಗಳ ಹಿಂದೆ ಕೃಷ್ಣನ ಪ್ರತಿಷ್ಠೆ ಆದ ಮೇಲೆ ಸ್ವಲ್ಪ ಅವರ ಕೈ, ಇಲ್ಲಾಂದ್ರೆ ಅವ್ರು ಯಾವಾಗಲೂ ಅವ್ರು ಯಾವಾಗ ಬರ್ತಾರೆ ಗೊತ್ತಿಲ್ಲ, ಫೋನ್ ಇಲ್ಲಾಗ ಪತ್ರ ಬರಬೇಕು, ಬರ್ತೀರಾ ಇಲ್ವಾ ಕೇಳಬೇಕು, ವ್ಯವಸ್ಥೆ ಮಾಡಬೇಕು, ಬ ಬರಲಿಲ್ಲ ಅಂದರೆ ಏನು ಕತೆ ಅಂತ ಇಲ್ಲಿಯ ನಿರ್ವಾಹಕರಿಗೆ ತಲೆಬಿಸಿ, ಇವರಿಗೆ ನಾನು ಹೋಗದಿದ್ರೆ ಆ ಪಕ್ಕ ಪಾಪ ಮಕ್ಕಳ ಗತಿ ಏನು ಅಂತ ಅವರಿಗೆ ಅಲ್ಲಿ ಕೂತ ತಾಯಿ ಮಗುವನ್ನು ಎಲ್ಲೋ ಕಳಿಸಿದಾಗ ಟ್ರಿಪ್ಪಿಗೆ ಹೋದಾಗ ಇಡೀ ದಿವಸ ತಲೆಯಲ್ಲಿ ಹೆಂಗೆ ಗುಂಗಿರುತ್ತೆ, ಹಾಗೆ ಅವರು ಹೋದಲ್ಲೆಲ್ಲ ವಿದ್ಯಾ ಯಾರನ್ನಾದರೂ ಕಳಿಸುವಾಗ ವಿದ್ಯಾಪೀಠಕ್ಕೆ ಹೋಗಿ ಸ್ವಾಮಿಗಳಿಗೆ ಹೇಳಿದ್ದಾರೆ ಅಂತ ಹೇಳು, krishna
ವರ್ಷಗಳ ಹಿಂದೆ. ಹ್ಮ್ ಹ್ಮ್
ಹೊರಡ್ತೇನೆ ಅಂತ ಅಕ್ರೂರನ ಜೊತೆಗೆ ಹೊರಡ್ತಾನೆ. ಹೊರಡುವಾಗ ಇವರೆಲ್ಲ ಫಸ್ಟ್ ಬೇಡ ಅಂತಾರೆ, ನೀವು ಹೋದರೆ ಮತ್ತೆ ಬರಲ್ಲ ಅಂತ. ಇಲ್ಲ ನಾನು ಬರ್ತೇನೆ ಅಂತ ಹೇಳಿ ಹೋದವನು ಬರಲಿಲ್ಲ.
ಬರ್ಲಿ.
ಸಿಕ್ಕಿದ್ದ ಆಮೇಲೆ ಅವರ ಕುರುಕ್ಷೇತ್ರದಲ್ಲಿ ಈ ಸೂರ್ಯ ಗ್ರಹಣದ ಸಂದರ್ಭದಲ್ಲಿ ಅವರನ್ನು ಕರೆಸಿ ಮಾತಾಡಿದ್ದು ನನ್ನ ಐವತ್ತು ವರ್ಷ ಆದಮೇಲೆ.
ಹ್ಮ್
ಆದರೆ ಮಧ್ಯದಲ್ಲಿ ಪ್ರತಿ ಸಂದರ್ಭ ಯಾರೇ ತನ್ನ ಹತ್ರದವರು, ಈಗ ಕೃತವರ್ಮನೋ ಉದ್ಧವನೋ ಅಕ್ರೂರನೋ ಯಾರನ್ನಾದರೂ ಗೋಕುಲಕ್ಕೆ ಕಳುಹಿಸಿ ಕೃಷ್ಣನ ಸಂದೇಶ ಅಂತ ಕೊಡ್ತಿದ್ದ. ಹಾಗೆ ಸ್ವಾಮಿಗಳು ತನಗೆ ಸಂಬಂಧಪಟ್ಟಂತಹ ಜಾಗದಲ್ಲಿ ತನಗೆ ಹೋಗ್ಲಿಕ್ಕಾಗ್ಲಿಲ್ಲ ಅಂದ್ರೆ ಯಾರು ಹೋಗ್ತಾರೋ ಅವ್ರ ಹತ್ರ ಇಲ್ಲಿ ಏನಾಗಬೇಕು ಅಂತ ನೀನು ಹೋಗಿ ತಿಳ್ಕೊಂಡು ನಂಗೆ ನೆಕ್ಸ್ಟ್ ಸರ್ತಿ ನಾನು ಇಲ್ಲಿರ್ತೇನೆ, ಈಗ ಅದ ಹಾಗೆ ನಾನು ಇಲ್ಲಿರ್ತೇನೆ ಅಲ್ಲಿರ್ತೇನೆ ಅಂದರೆ ಹೇಳಲಿಕ್ಕಾಗುವಂಥ ವ್ಯತ್ಯಾಸ ಗೊತ್ತಾಗುದಿಲ್ಲ. ಅಲ್ಲಿಗೆ ಬರಬೇಕು, ನಾನು ಅಲ್ಲಿ ಕಾಯ್ತೇನೆ, ಬರಬೇಕು ಅಂತ ಹೇಳಿ ಅಲ್ಲಿ ಏನಾಯಿತು ಅಂತ ತಿಳಿಸ್ಕೊ ತಿಳ್ಕೊಳ್ತಿದ್ರು. ಅಂದರೆ ಹೀಗೆ ದಕ್ಷಿಣ ಅಂದರೆ ಉತ್ತರದ ಕರ್ನಾಟಕದ ಈ ಎಲ್ಲ ಭಾಗಗಳಲ್ಲಿ ಓಡಾಡುವುದು ಈಗ ಸಲೀಸು. ಆಗೆಲ್ಲ ಎಷ್ಟೆಷ್ಟೋ ದೂರದ ಪ್ರಯಾಣ ಮಾಡಿಕೊಂಡು ಹೋಗಿ ತನಗೆ ಒಂದು ರೂಪಾಯಿ ಲಾಭ ಇಲ್ಲದೆ ಇದ್ರು, ನಾವೇ ಕೆಲವು ಮನೆಗೆ ಹೋಗಿ ಪಾ ಪಾದಪೂಜೆ ಅಂತ ಹೇಳ್ತಾರೆ, ಹತ್ತು ರೂಪಾಯಿ ಇಡ್ತಿದ್ರು. ಆದರೆ ಒಂದು ಮುಖ ಸಿಂಡರಿಸ್ತಿರ್ಲಿಲ್ಲ. ನಮಗದು ಇಷ್ಟು ದೂರ ಬಂದು ಒಂದು ಪ ಒಂದು ದಿನ ಅಂತೂ ತೊಂಬತ್ತೈದು ಪಾದ ಪೂಜೆ, ಬೆಳಿಗ್ಗೆ ಆರೂವರೆಗೂ ಏಳು ಗಂಟೆಗೂ ಹೋದವರು ಎರಡೂವರೆ ತನಕ ಆ ವಯಸ್ಸಲ್ಲಿ ಎಂಬತ್ತೆಂಬತ್ತೆರಡನೇ ವಯಸ್ಸಲ್ಲಿ ಅಷ್ಟೂ ಮನೆಗೆ ಸುತ್ತಿದ್ದಾರೆ. ಚೂರು ಬೇಜಾರಿಲ್ಲ. ನಮಗೆ ಲಾಭ ಅಂತ ನಾವು ನೋಡಿದ್ರೆ ಅವರು ನಮ್ಮ ಮನೆಗೆ ಸ್ವಾಮಿಗಳು ಬಂದು ಹೋದ್ರು ಅನ್ನೋ ಆನಂದ ಪಡ್ತಾರಲ್ಲ, ಅದಕ್ಕಿಂತ ದೊಡ್ಡ ಲಾಭ ಏನಿದೆ? ಅವರು ಇಡೀ ಜೀವಮಾನ ನೆನೆಸ್ಕೋತಾರೆ. ಈಗಲೂ ಕೆಲವೊಂದು ಸರ್ತಿ ನಾವು ಹುನಗುಂದ ಆ ಜಾಗಕ್ಕೆ ಹೋದ್ರೆ ಸ್ವಾಮಿಗಳು ನಮ್ಮ ಮನೆಗೆ ಅವತ್ತು ಬಂದದ್ದು ಅಂತ ಕಣ್ಣೀರು ಇಡ್ಲಿಕ್ಕೆ ಶುರು ಮಾಡ್ತಾರೆ. ಅವತ್ತಿಂದ ನಮ್ಮ ಮನೆಯಲ್ಲಿ ನೆಮ್ಮದಿ ಇದೆ. ನಾವು ಅಲ್ಲಿ ತನಕ ಎಷ್ಟು ಕಷ್ಟಪಡ್ತಿದ್ವಿ, ಅವ್ರು ಹೋಗಿ ಮಂತ್ರಾಕ್ಷತೆ ಕೊಟ್ಟು ದೇವರ ಮನೆಯಲ್ಲಿ ಇಟ್ಟ ಕಾಳು ಒಂದೊಂದು ಕೂಡ ನಮ್ಮ ಇಡೀ ಮಕ್ಕಳ ಭವಿಷ್ಯ ಚೆನ್ನಾಗಿ ಇಡಿಸ್ತು. ನಮ್ಮ ಮನೆಯಲ್ಲಿ ಎಲ್ಲವೂ ಕೌಟುಂಬಿಕವಾಗಿ ಏನೇನು ಕಷ್ಟ ಐತೆ ಎಲ್ಲ ಪರಿಹಾರ ಆಯ್ತು, ನಾವೀಗ ಆನಂದವಾಗಿದೆ. ಇವತ್ತೇನಾದ್ರೂ ನಾವು ನೆಮ್ಮದಿಯಿಂದ ಬದುಕ್ತಾ ಇದ್ರೆ ಅದಕ್ಕೆ ಕಾರಣ ಗುರುಗಳು ಅಂತ. ಅಂದ್ರೆ ಆ ಪ್ರೀತಿಯನ್ನು ಕಾಣ್ತಿದ್ರು ಹೊರತು ಅವರಿಗೆ ಈಗ ನನ್ಗವನು ಹತ್ತೇ ರೂಪಾಯಿ ಇಟ್ಟ ಅಂತ ಯಾವತ್ತೂ ಬೇಸರ ಮಾಡ್ತಿರ್ಲಿಲ್ಲ.
ಹ್ಮ್
ಕೆಲವೊಂದು ಸರ್ತಿ ಇದ್ದವರು ಕೊಡದೇ ಇದ್ದಾಗ ಗೊತ್ತಾಗ್ತಿತ್ತು ಅವರಿಗೆ, ಅದನ್ನು ಕೊಡೋ ತನಕ ಬಿಡ್ತಿರ್ಲಿಲ್ಲ. ಇದು ನನಗೋಸ್ಕರ ಅಲ್ಲ, ಅಲ್ಲೊಂದು ಕಟ್ಟಡ ಇದೆ, ಯಾವುದೋ ವೃದ್ಧಾಶ್ರಮ ಇದೆ, ಯಾವುದೋ ಒಂದು ಆಸ್ಪತ್ರೆ ಇದೆ, ಯಾವುದೋ ಒಂದು ಅಂಗವಿಕಲ ಚೇತನರಿಗೋಸ್ಕರ ಮಾಡ್ತಾ ಇರುವ ಶಾಲೆ ಇದೆ, ಇದಕ್ಕೋಸ್ಕರ ನೀವು ಕೊಡಬೇಕು. ಅವರ ಮನೆಯವರು ಬೈತಿದ್ರು, ಸ್ವಾಮಿಗಳಷ್ಟು ಕೇಳುವಾಗ ಮಾಡ್ತಿರಲ್ಲ, ಕೊಡ್ಲಿಕ್ಕಾಗಲ್ಲ ನಿಮಗೆ ಅಂತ. ಒಳಗಿದ್ದೆಲ್ಲ ಬೇಗ ಅವರಿಗೆ ಬಹಳ ಸೂಕ್ಷ್ಮಗ್ರಾಹಿ.
ಹಾಂ
ಅಂದ್ರೆ ಯಾವುದು ತನಗೋಸ್ಕರ ಅಂತ ಮಾಡ್ತಿರ್ಲಿಲ್ಲ. ಅದರಿಂದಾಗಿ ಇದೆಲ್ಲ ದೂರದಲ್ಲಿ ನೋಡೋನಿಗೆ ಏನೋ ವಿಚಿತ್ರ ಅಂತ ಅನ್ಸಿದ್ರು, ಹತ್ತಿರದಲ್ಲಿ ನೋಡಿದವನಿಗೆ ಗೊತ್ತಾಗ್ತಿತ್ತು ಅದರ ಕಾಳಜಿ. ಅದರಿಂದ ಪುಣ್ಯ ಅವರಿಗೆ. ಈಗ ತನಗೇನೋ ಮಠ ಕಟ್ಕೊಂಡು ತಾನೊಂದು ಎ ಸಿ ರೂಮಲ್ಲಿ ಹಾಕೊಳ್ಳಿಕ್ಕೋಸ್ಕರ ಮಾಡ್ತೇನೆ ಅಂದ್ರೆ ಅದೆಲ್ಲ ದೋಷ. ಆದ್ರೆ ತನಗೆ ಅವ್ರು ಯಾವಾಗಲೂ ಇಷ್ಟೆಲ್ಲ ವೈಭವ ಇದ್ರು ಅವ್ರು ಮಲಗ್ತಾ ಇದ್ದದ್ದು ಬರೀ ಒಂದು ಸಣ್ಣ ಹಾಸಿಗೆ, ಅದು ಕೂಡ ಬೇರೆಯವ್ರಿಗೆ ಒತ್ತಡಕ್ಕೋಸ್ಕರ ಒಂದು ಕರ್ಟನ್ ಬಿಟ್ರೆ ಸೊಳ್ಳೆ ಇದ್ರೆ ಅಂತ, ಅದು ಬಿಟ್ರೆ ಬೇರೆ ಅವ್ರು ಯಾವತ್ತೂ ಕೂಡ ಅತ್ಯಂತ ಲಕ್ಸುರಿ ಆದ ಹಾಸಿಗೆಯಲ್ಲಿ ಮಲಗುದಾಗ್ಲಿ, ತಾನು ಮೈ ಮೇಲೆ ಅವರು ಅವತ್ತು ಚಿಕ್ಕಂದಿನಲ್ಲೇ ಗಾಂಧೀಜಿ ಮತ್ತು ತಿಲಕರ ಈ ಸ್ವದೇಶಿ ವಸ್ತುಗಳ ಬಳಕೆಯ ಒಂದು ಹೋರಾಟದ ಸಂದರ್ಭದಲ್ಲಿ ನಾನು ಇನ್ನು ಮುಂದೆ ಯಾವತ್ತೂ ಕೂಡ ಖಾದಿಯೇ ಉಡಬೇಕು ಅಂತ ಅವ್ರು ತೀರ್ಮಾನ ಮಾಡಿ.
ಹಾಂ
ನೀವು ನೋಡಿ, krishna ಎಲ್ಲಿಯೋ ಪರ್ಯಾಯದ ದಿವಸ ಬಿಟ್ಟರೆ krishna ಪ್ರತಿಷ್ಠೆಯ ದಿವಸ ಅವರು ರೇಷ್ಮೆಯ ಬಟ್ಟೆಯನ್ನು ಅವಳು ಉಡಬೇಕು ಅಂತ ಕೊಡ್ತಾರೆ ಎಲ್ಲರಿಗೂ, ಸನ್ಯಾಸಿಗಳಿಗೆ ಅವತ್ತು ಕೊಡ್ತಾರೆ. ಅದು ಬಿಟ್ಟರೆ ಅವರು ನಿತ್ಯದ ಬದುಕಿನಲ್ಲಿ ಯಾವತ್ತೂ ಕೂಡ ಜರಿತಾರಿ ಬಟ್ಟೆಗಳನ್ನು ಉಟ್ಟದ್ದು ಅಂತಿಲ್ಲ. ಎಲ್ಲಿ ಅಂಚಿರಬಾರ್ದು, ಅದಕ್ಕೆ ಬೇರೆ ಏನು ವಿಶೇಷವಾದ ಅಲಂಕಾರ ಮಾಡಿರ್ಬಾರ್ದು, ಮೈ ಮೇಲೆ ಅದೊಂದು ಉಟ್ಕೊಳ್ಳಿಕ್ ಬೇಕು. ಮತ್ತೆ ಅವ್ರಿಗೊಂದು ಕೌಪಿನ ಮೇಲೆ ಹೀಗೆ ಹಾಕೊಂಡ್ ಬಂದ್ರೆ ಕೆಳಗಿನೊಂದು ಉಡ್ಬೇಕು ಅನ್ನೋದು ಅವರಿಗೆ ತಲೆ ತಲೆಯಲ್ಲಿ ಇರ್ತಿರ್ಲಿಲ್ಲ. ಅಷ್ಟು ವಿರಕ್ತವಾದ ಜೀವನ ನಡೆಸಿಯೂ ಎಲ್ಲರಿಗೋಸ್ಕರ ಬೇಕಾದ ಶ್ರಮವನ್ನ ಆ ವಿದ್ಯಾಪೀಠದ ಏಳಿಗೆಗೋಸ್ಕರ ಅವರು ಪಟ್ಟದ್ದನ್ನ ಆ ಕಾಲದಿಂದ ಅವರ ಜೊತೆಗೆ ಓದಿ ಬಂದವ್ರಿಗೆ, ನಾವೆಲ್ಲ ಸ್ವಲ್ಪ ಬೆಳವಣಿಗೆ ಆದ್ಮೇಲೆ ನೋಡಿದವರು, ಆದ್ರೆ ದೊಡ್ಡವರ ಬಾಯಲ್ಲಿ ಕೇಳುವಾಗ ನಮಗದು ಕಣ್ಣ ಮುಂದೆ ಕಟ್ಟಿದಾಗಿರ್ತಿತ್ತು. ಆದ್ರೆ ಯಾವತ್ತೂ ಕೂಡ ನಮ್ಮನ್ನ ಹೋಗುವಾಗ ಬರುವಾಗ ಅಥವಾ ಯಾವುದೇ ಸಂದರ್ಭದಲ್ಲಿ ನಾನು ಇಷ್ಟು ಕಷ್ಟಪಟ್ಟು ಮಾಡಿದೆ, ನನಗಿಷ್ಟು ಕಷ್ಟ ಇತ್ತು ಒಂದು ದಿವಸ ಹೇಳಿರ್ಲಿಲ್ಲ.
ಹೇಳಿಲ್ಲ. ಹಾಂ.
ಯಾರಿಂದ ತೊಂದರೆ ಆದರೂ ಹೇಳಲಿಲ್ಲ, ನನಗೆ ಇಂಥದ್ದೆಲ್ಲ ಸಮಸ್ಯೆ ಆಯಿತು ಅಂತನೂ ಅವರು ಹೇಳಲಿಲ್ಲ. ತಾನು ಕಷ್ಟವನ್ನು ನುಂಗಿರುವ ಒಂದು ವಿಷಕಂಠ,
ಹ್ಮ್.
ಅದು ಲೋಕಕ್ಕೆ ತೊಂದರೆ ಆಗುತ್ತೆ ಅಂತನೂ ತಾನು ನುಂಗ್ಲಿಕ್ಕೆ ತಯಾರು. ಅದು ಗುರುತಾಗಿ ಉಳಿದಿದ್ದು ಲೋಕಕ್ಕೆಲ್ಲ ಒಳ್ಳೇದಕ್ಕೋಸ್ಕರ ನುಂಗಿದ ಅಂತ ಅವನ ಕಂಠದಲ್ಲಿ ಹೇಗೆ ಉಳಿಯಿತು, ಹಾಗೆ ಅವರಿಗೆ ಒಂದು ರೀತಿ ಇಡೀ ಜನರ ಮಧ್ಯದಲ್ಲಿ ವಿದ್ವಾಂಸರನ್ನ ಕೊಟ್ಟು ನಾನು ಹೋಗುವುದೇ ನನಗೊಂದು ಶ್ರೇಯಸ್ಕರ ಅಂತ ಭಾವಿಸಿ ಬದುಕಿದ್ದು ಆ ವಿದ್ಯಾಪೀಠದ ಬೆಳವಣಿಗೆಯಲ್ಲಿ ಅವರ ಪೂರ್ಣ ಪಾತ್ರವನ್ನು ನಾವು ಗಮನಿಸಬಹುದು.
ಸೊ ಇಲ್ಲಿ ವಿದ್ಯಾಪೀಠದಲ್ಲಿ ಇದ್ಕೊಂಡು ಈ ಇಷ್ಟು ಎರಡನೇದು ಮೂರನೇ ಪರ್ಯಾಯ ಅಂದರೆ ನಾವು ಈಗ ನೀವು ಒಂದು ಮೂವತ್ತು ಮೂವತ್ತೈದು ವರ್ಷದ ಒಂದು ವಿಷಯಗಳು ಹೇಳಿದ್ರಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಮುಂದಿನ ಪರ್ಯಾಯಗಳಲ್ಲಿ ಅಷ್ಟೇ ಸಮಾಜಮುಖಿ ಕೆಲಸಗಳನ್ನು ಮಾಡಿದ್ರು ಅವರು.
ಹ್ಮ್ ಹೌದು.
ಅವರು ನೈನ್ಟೀನ್ ನೈಂಟೀಸಲ್ಲಿ ಏನೇನು ಚೇಂಜ್ ಆಯಿತು, ರಾಜಕೀಯವಾಗಿ ಚೇಂಜ್ ಆಯಿತು. ನೀವು ಬಹಳ ಜನ ಕಾಮೆಂಟ್ನಲ್ಲಿ ಕೂಡ ಕೇಳಿದ್ದೀರ, ಸರ್ ಈ ಪ್ರಾಣಯಜ್ಞಾನ ಸರಿಯಾಗಿ ಹೇಗೆ ಮಾಡೋದು, ನನ್ನ ಹೆಲ್ತ್ ಇಂಪ್ರೂವ್ ಆಗಬೇಕು ಅಂದರೆ ಏನಾದರೂ ರೊಟೀನ್ ಇದೆಯಾ, ಈ stress, sleep issues, anxiety issues, ಇದಕ್ಕೆ ಡೈಲಿ ಸೊಲ್ಯೂಷನ್ ಏನಾದರೂ ಕೊಡ್ತೀರಾ? ಸ್ನೇಹಿತರೆ, ಇದು ಬರೀ ಪ್ರಶ್ನೆಗಳಲ್ಲ, ಇದು ನಿಮ್ಮ ಮನಸ್ಸಿನ ಕಾಲ್ ಫಾರ್ ಟ್ರಾನ್ಸ್ಫಾರ್ಮೇಷನ್ ಅಂತ ಹೇಳ್ಬೋದು. ಇದಕ್ಕೆ ನಾವು ಏನು ಮಾಡೋದು ಅಂತ ತುಂಬ ಯೋಚನೆ ಮಾಡಿದ್ವಿ. We created something very special. ಅದನ್ನು ನಾವು ಶ್ರದ್ಧಾ ಸರ್ಕಲ್ ಅಂತ ಕರಿತೀವಿ. ಇದರ ಥೀಮ್ ಬಂದು ಬ್ರೀತ್, ಹೀಲ್, ಅವೇಕನ್. ನಿಮ್ಗೆ ಒಂದು ಉದಾಹರಣೆ ಕೊಡ್ತೀನಿ. ಒಬ್ಬ ಜಿಮ್ ಹೋಗಿ ಒಂದು ದಿನ ವರ್ಕೌಟ್ ಮಾಡಿದ್ರೆ ಮಸಲ್ ಬಿಲ್ಡ್ ಆಗ್ಬಿಡುತ್ತಾ? ಇಲ್ಲ ತಾನೆ. ಅದೇ ಥರ ಪ್ರಾಣಯಜ್ಞ ಕೂಡ ಒಂದು ದಿನ ಮಾಡಿದ್ರೆ ಏನೂ ಆಗಲ್ಲ. ಕನ್ಸಿಸ್ಟೆನ್ಸಿ ಬೇಕು, ಗೈಡೆನ್ಸ್ ಬೇಕು, ಅದಕ್ಕೆ ಇನ್ನೂ ಹೆಚ್ಚು ಜನ ಮಾಡ್ತಿರೋರ ಒಂದು ಗುಂಪು ಕ್ರಿಯೇಟ್ ಆಗಬೇಕು, ಕಮ್ಯುನಿಟಿ ಬೇಕು. ಈ ಶ್ರದ್ಧಾ ಸರ್ಕಲ್ ಇರೋದೇ ಅದಕ್ಕೋಸ್ಕರ. ಈ ಶ್ರದ್ಧಾ ಸರ್ಕಲ್ ಅಲ್ಲಿ ಮೆಂಬರ್ ಆದ್ರೆ ನಿಮಗೇನು ಲಾಭ ಅಂತ ಹೇಳ್ತೀನಿ ಕೇಳಿ. ಪ್ರತಿ ತಿಂಗಳು ಎರಡು ಲೈವ್ ಪ್ರಾಣಯಜ್ಞ ಸೆಷನ್ಸ್ ಇರುತ್ತೆ, followed by Q and A, ಎರಡನೇ ಮತ್ತು ನಾಲ್ಕನೇ ಬುಧವಾರ. ಮತ್ತೆ ಮೆಂಬರ್ ಓನ್ಲಿ ಹೆಲ್ತ್ ವಿಡಿಯೋಸ್ಗಳು ನಿಮಗೆ ಸಿಗುತ್ತೆ. Early access to public videos, ಎಲ್ಲರಿಗಿಂತ ಮುಂಚೆ ನಿಮಗೆ ಕೆಲವು ವಿಡಿಯೋಗಳು ಆಕ್ಸೆಸ್ ಸಿಗುತ್ತೆ. ಮತ್ತೆ ಆಯುರ್ವೇದ ಬೇಸ್ಡ್ ಡೈಲಿ ಗೈಡೆನ್ಸ್ ನಿಮಗೆ ಮಾತ್ರ.
ಆಯುರ್ವೇದದ ಪ್ರಕಾರ ನೀವು ಏನು ತಿನ್ನಬೇಕು, ಯಾವಾಗ ತಿನ್ನಬೇಕು, ಯಾವಾಗ ನಿದ್ರೆ ಮಾಡಬೇಕು, ಮತ್ತು ವರ್ಕ್ ಲೈಫ್ ಬ್ಯಾಲೆನ್ಸ್ನ ಹೇಗೆ ಮಾಡಬೇಕು, astrology based bio energy insights, ಸ್ಕಾಲರ್ಸ್ಗಳ ಜೊತೆ ಲೈವ್ ಕಾನ್ವರ್ಸೇಷನ್ಸ್, ಮತ್ತು ಮಂತ್ಲಿ ಹೆಲ್ತ್ ಇಂಪ್ರೂವ್ಮೆಂಟ್ ಅಸೆಸ್ಮೆಂಟ್. ಅಂದರೆ ನೀವು ಪ್ರಾಣಯಜ್ಞ ಮಾಡ್ತಾ ಇದ್ದರೆ ಪ್ರತಿದಿನ ಎಷ್ಟು ಅದು ನಿಮ್ಮ ಆರೋಗ್ಯಕ್ಕೆ ಸಹಾಯ ಮಾಡಿದೆ ಅನ್ನೋದನ್ನು ಕೂಡ ಮೆಷರ್ ಮಾಡ್ತೀವಿ. ಮತ್ತು practice tracker P D Fs. ಈ ಎಲ್ಲವೂ ಕೇವಲ two ninety nine rupees per month, ಅಂದರೆ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿ ತಿಂಗಳಿಗೆ. ಇವತ್ತೇ ಈ ಶ್ರದ್ಧಾ ಸರ್ಕಲ್ ಜಾಯಿನ್ ಆಗಿ ಶ್ರದ್ಧಾ ಸರ್ಕಲ್ನಲ್ಲಿ ಮತ್ತೆ ಭೇಟಿಯಾಗೋಣ. ಸೆವೆಂಟೀಸಲ್ಲಿ ಒಂದು ಇಂದಿರಾ ಗಾಂಧಿಯವರ ಸಮಯದಲ್ಲಿ, ಆ ಎಮರ್ಜೆನ್ಸಿ ಸಮಯದಲ್ಲಿ, ಮತ್ತು ಅವರ ಒಡನಾಟ ಈ ಜನಸಂಘದ ಇರಬಹುದು, ಕಾಂಗ್ರೆಸ್ ಜೊತೆಗಿರಬಹುದು, ಅದರ ಬಗ್ಗೆ ಏನಾದರೂ ಒಂಚೂರು ಸ್ಪರ್ಶ ಮಾಡೋದಾದರೆ ಅದನ್ನು ಡೀಟೇಲ್ ಆಗಿ ಮತ್ತೆ ನೋಡುವ ನಾವು.
ಇಂದಿರಾ ಗಾಂಧಿ ಎಮರ್ಜೆನ್ಸಿ ತುಂಬ ಹ್ಮ್
ಈ ಒಂದು ಈ ಜೀವನ ಯಾತ್ರೆಯಲ್ಲಿ ಅವರ ಇನ್ವಾಲ್ವ್ಮೆಂಟು ಈ ಒಂದು ಸಾಮಾಜಿಕ ಬೆಳವಣಿಗೆಗಳಲ್ಲಿ ಯಾವ ಥರ ಇತ್ತು?
ಪ್ರತಿ ದಿವಸ ಬೆಳಿಗ್ಗೆ ಒಂದು ನಾಲ್ಕು ಗಂಟೆಗೆ ಎದ್ದರೆ ಸ್ವಲ್ಪ ಹೊತ್ತು ಅದು ಪೇಪರ್ ಬಂದಿಲ್ಲ ಅಂತಂದರೆ ಅವತ್ತಿನ ಪಾಠದ ಪೂರ್ವಾವಲೋಕನೆ ಬಿಟ್ಟರೆ ಮತ್ತೊಂದು ಮೂವತ್ತು ಅಥವಾ ಒಂದು ಇಪ್ಪತ್ತಾದರೂ, ಕೆಲವೊಂದು ಸರ್ತಿ ಅದು ವಾರಪತ್ರಿಕೆ ಸೇರಿದರೆ ಜಾಸ್ತಿ ಇರ್ತಿತ್ತು, ಇಲ್ಲ ಅಂದರೆ ಕನ್ನಡದಲ್ಲಿ ಅಥವಾ ಇಂಗ್ಲೀಷ್ನಲ್ಲಿ ಎಷ್ಟು ಪತ್ರಿಕೆಗಳು ಬರ್ತಿತ್ತು ಅದೆಲ್ಲವೂ ಬೆಳಿಗ್ಗೆ ಅವರ ಟೇಬಲ್ ಮೇಲೆ ಇರಬೇಕು.
ಓಹೋ.
ಎಲ್ಲವನ್ನೂ ಓದ್ತಿದ್ರು. ಇಡೀ ದೇಶದಲ್ಲಿ ಏನೇನು ಆಗ್ತಿದೆ ಆ ಎಲ್ಲವನ್ನು ಗಮನಿಸಿದ್ರು.
ಹ್ಮ್
ಅಷ್ಟರಲ್ಲೂ ಬಹಳ ಅವರು ಓದುವ ರೀತಿ ಬಹಳ ಚಂದ. ಅದು ಬಿಡಿಸುವಾಗ ಹೀಗೆ ಬಿಡಿಸಿದ್ರು, ಅದರಲ್ಲಿ ಒಂದು ಸಣ್ಣ ಸಣ್ಣ ಸಿನಿಮಾದ್ದು ಆಮೇಲೆ ಕ್ರಿಕೆಟ್ ಇದ್ದು ಎಲ್ಲ ಬೇರೆ ಒಂದು ಪತ್ ಪದ ಇರ್ತಿತ್ತು. ಅದು ಹೀಗೆ ಅವ್ರು ಎತ್ತಿದ್ರು ಅಂದರೆ ಅದರ ಮಧ್ಯದಲ್ಲಿ ಎಕ್ಸ್ಟ್ರಾ ಇಟ್ಟಿದ್ದೆಲ್ಲ ಬಿದ್ದೋಗ್ತಿತ್ತು. ಅವ್ರು ಅದನ್ನು ನೋಡ್ಲಿಕ್ಕೆ ಹೋಗ್ತಿರ್ಲಿಲ್ಲ.
ಹ್ಮ್
ಅವ್ರಿಗೆ ಬೇಕಾದದ್ದು ಹೆಡ್ಲೈನಲ್ಲಿ ಏನು ಬಂದಿದೆ ಅದು ಗಮನಿಸಿ, ಅಂದರೆ ಓದೋದ್ರಲ್ಲೂ ಬಹಳ ಫಾಸ್ಟು. ಒಂದ್ಸರ್ತಿ ಹೀಗೆ ಕಣ್ಣಾಡಿಸಿ ಎಲ್ಲ ಆದರೆ ಇಡೀ ದೇಶದಲ್ಲಿ ಏನಾಗುತ್ತೆ ಅನ್ನೋದ್ರ ಪ್ರತಿ ಒಂದು ಸಣ್ಣ ವಿಷಯವನ್ನು ಕೂಡ ಅವ್ರು ತಲೆಯಲ್ಲಿ ಇಟ್ಕೊಂಡಿದ್ರು. ಕೆಲವೊಮ್ಮೆ ನಾವು ಓದುವಾಗ ಸುಮ್ಮನೆ ಅವ್ರು ಪೇಪರ್ ಬಿಡಿಸ್ತಾ ಇದ್ದಾರೆ, ನಮ್ಮ ಎದುರುಗಡೆ ತುಂಬ ಪೇಪರ್ ಓದ್ತೇನೆ ಅಂತ ತೋರಿಸ್ತಾರೆ ಅಂತ ಅನ್ನಿಸ್ತಿತ್ತು. ಯಾರೋ ಒಬ್ಬ ಅವ್ರ ಜೊತೆಗೆ ಇದ್ದವನೇ ಸೆಕ್ರೆಟರಿ ಒಬ್ಬರು, krishna ಮಠದಲ್ಲಿ ಇವತ್ತು ಬಾಂಬ್ ಸ್ವಾಮಿ ಅಂತಂದ. ಅವ್ರು ಸುಮ್ಮನಿದ್ರು, ಮಾತಾಡಲಿಲ್ಲ. ಎರಡನೇ ಸಲ, ಇದು ರಾತ್ರಿ ಸುಮಾರು ಹನ್ನೊಂದು ಹನ್ನೊಂದುವರೆಗೆ, ಅಲ್ಲೇ ಪಕ್ಕದಲ್ಲಿ ಇದ್ವಿ ನಾವು. ಮತ್ತೊಂದು ಸರ್ತಿ ಹೀಗೆ ನೋಡಿದ್ರು, ಮತ್ತೆ ಸುಮ್ಮನೆ ಏನೋ ಓದ್ತಾ ಇದ್ರು. ಅವನು, ಸ್ವಾಮಿ ಇವತ್ತು krishna ಮಠದಲ್ಲಿ ಬಾಂಬ್ ಇಟ್ಟಿದ್ರು. ಹೌದು ಗೊತ್ತು ನನಗೆ. ನೀನ ಇಲ್ಲ ಸ್ವಾಮಿ ತುಂಬ ತೊಂದರೆ ಆಯಿತು, ಪೊಲೀಸ್ ಬಂದಿದ್ರು, ಅದಾಯಿತು ಇದಾಯಿತು ಅಂತ ಎಲ್ಲವನ್ನ ಇಷ್ಟು ವಿವರಣೆ ಕೊಟ್ಟ. ನೀನ ಅದು ಎಲ್ಲಿತ್ತು ಅಂದರೆ ಪೇಜನ್ನ ಕೊನೆಯ ಭಾಗದ ಈ ಭಾಗದಲ್ಲಿ ಕೆಳಗಡೆ ಇತ್ತು.
ಹ್ಮ್
ಅಲ್ಲಿ ಬಾಂಬ್, krishna ಮಠದಲ್ಲಿ ಬಾಂಬ್ ಅಂತಾನೆ ಇತ್ತು. ಕೊನೆಗೆ ಅವ್ರು ಹೇಳಿದ್ರು, ನೀನು ಕೊನೆ ಸಾಲು ಓದಿಲ್ಲ, ನೀನು ಅದನ್ನು ಓದಿದ್ರೆ ಈ ಮಾತು ಹೇಳ್ತೀನಿ. ಅದು ಹೀಗೊಂದು ಅಣಕು ಪ್ರದರ್ಶನದಲ್ಲಿ ಹೇಗೆ ಅದನ್ನು ನಿವಾರಿಸುವುದು ಅನ್ನೋದರ ಒಂದು ಚಟುವಟಿಕೆ ನಡೆಯಿತು ಅಂತಿದೆ ಅಲ್ಲಿ. ಅವನು ಅಷ್ಟು ಮೇಲಿದ್ದು ಓದಿ ನಾಲ್ಕು ಲೈನ್ ಓದಿ ಬಂದು ಗುರುಗಳ ಹತ್ರ, ಅಯ್ಯೋ ನೀವು ನಿಮಗೆ ಗೊತ್ತಿಲ್ಲ ಇದು krishna ಮಠದಲ್ಲಿ ಬಾಂಬ್ ಅಂತ. ಅಂದ್ರೆ ನಾನು ಹೇಳುದು ಯಾವುದೋ ಒಂದು ಭಾಗದ ಕೊನೆಯ ಇಷ್ಟು ಸಣ್ಣ ಲೇಖನದಲ್ಲಿ ಅವ್ರಿಗೆ ಕೊನೆಯ ಅಕ್ಷರದ ತನಕ ಏನು ತಲೆಯಲ್ಲಿ ಇತ್ತು ಅಂದ್ರೆ ಅವ್ರು ಓದುವ ರೀತಿ, ಆ ವಿಷಯವನ್ನು ಗ್ರಹಿಸುವ ರೀತಿ ಅತ್ಯಂತ ಅದ್ಭುತ. ಈ ಒಂದು ಗುಣದಿಂದಾಗಿ ದೇಶದ ಯಾವುದೇ ಭಾಗದಲ್ಲಿ ಯಾವುದೇ ಚಟುವಟಿಕೆ ನಡೆದ್ರೂ ಕೂಡ ಅವ್ರ ತಲೆಯಲ್ಲಿ ಹಿಂದಿನದಕ್ಕೆ ಇವತ್ತಿನ ಜೊತೆ ಕನೆಕ್ಟ್ ಇರ್ತ ಕನೆಕ್ಷನ್ ಇರ್ತಿತ್ತು. ಹಾಗಾಗಿ ಅವ್ರು ಏನಾದರೂ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಅಂದರೆ ಅದು ಬಹಳ ಅರ್ಥವತ್ತಾಗಿರ್ತಿತ್ತು, ಕಾರಣಪೂರ್ವಕವಾಗಿರ್ತಿತ್ತು. ಅದಕ್ಕೋಸ್ಕರ ಅವ್ರು ಏನಾದರೂ ಕೊಡ್ತಾರ ಅಂತ ಯಾವಾಗಲೂ ಹಿಡ್ಕೊಂಡು ಬರೋರು, ನಿಮ್ಮ ಅಭಿಪ್ರಾಯ ಏನು, ನಿಮ್ಮ ಅಭಿಪ್ರಾಯ ಏನು ಅಂತ
ಮೈಕ್ ಇಟ್ಕೊಂಡು ಮೀಡಿಯಾದವರಂತೂ ಗುರುಗಳನ್ನು ತುಂಬ ಚೆನ್ನಾಗಿ ಪ್ರತಿಯೊಂದು ವಿಷಯಕ್ಕೂ ಹೇಳೋದು, ಅವ್ರಿಗೆ ಕಾಂಟ್ರವರ್ಸಿಸ್ ಕ್ರಿಯೇಟ್ ಮಾಡೋದು, ಟ್ರೋಲ್ ಮಾಡೋದು, ಬಹಳಷ್ಟು ಅವ್ರಿಗೆ ಸಂದರ್ಶನಕ್ಕೆ ಅಂತ ಕರೆದು ಆ್ಯಕ್ಚುಲಿ ಇವರು ಹೇಗೆ ಉತ್ತರ ಕೊಟ್ಟು, ನಾವೆಲ್ಲ ಹಳೇದೆಲ್ಲ ಮೀಡಿಯಾಗಳಿದೆ, ಎಷ್ಟು ಚೆನ್ನಾಗಿ ಹ್ಯಾಂಡ್ಲ್ ಮಾಡೋರು ಮೀಡಿಯಾನ ಅಂತ.
ಮಾಡಿಸಿ. ಹ್ಮ್ ಹ್ಮ್ ಬಹಳ ಕಷ್ಟದ್ದದು. ಆದರೆ ಅಷ್ಟೂ ಜನರ ಜೊತೆಗೆ ಆ ಸೌಹಾರ್ದವನ್ನ ಹಾಗೆ ಉಳಿಸ್ಕೊಂಡಿದ್ರು. ಯಾರೋ ಒಬ್ರು ಕೇಳ್ತಿದ್ರು, ಏನು ಸ್ವಾಮಿ ನೀವು ಲೌಕಿಕರ ಥರ ಪೇಪರ್ ಅಷ್ಟಷ್ಟು ಓದ್ತೀರಿ, ಏನು ಉಪಯೋಗ, ನೀವು ಯಾಕೆ ಅಷ್ಟು ಪೇಪರ್ ಓದಬೇಕು ಅಂತ. ಆಗ ಅವರು ಒಂದು ಕೊಟ್ಟ ಅದನ್ನು ನಮಗೆ ಹೇಗೆ ಜನರು ಅಥವಾ ಇತರರು ಅದರ ಬಗ್ಗೆ ಪ್ರೆಸೆಂಟ್ ಮಾಡಿದ್ರು ಅಂದರೆ, ಆ ಸ್ವಾಮಿಗೆ ಸಿಕ್ಕಾಪಟ್ಟೆ ಆಸೆ, ತನ್ನ ಪ ತನ್ನ ಫೋಟೋ ಪೇಪರಲ್ಲಿ ಬರಬೇಕು ಅಂತ ಆಸೆ ಪಡೋದು, ದಿನಾ ಪೇಪರ್ ನೋಡೋದು ಅಂತ ಹೇಳ್ತಿದ್ರು.
ಹ್ಮ್
ನಮ್ಗೆ ಗೊತ್ತಿಲ್ಲ ಅದು. ನಾವು ಹಿಂಗೆ ಹೋಗಿ ಕೇಳಿದ್ವಿ, ಯಾಕೆ ಸ್ವಾಮಿ ನೀವು ನಿಮಗೆ ಪೇಪರಲ್ಲಿ ಫೋಟೋ ಬರಬೇಕು ಅಂತ ಅಷ್ಟು ಆಸೆ? ನಮ್ಗೆ ಈ ಮುಕ್ತತೆ ಇತ್ತು ಅವ್ರ ಹತ್ರ ಮಾತಾಡಲಿಕ್ಕೆ.
ಹಾಂ ಹಾಂ
ಇದು ಬಹುಶಃ ಯಾವ ಬೇರೆಯವರಲ್ಲಿ ನಾವು ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಒಂದು ವಾಪಸ್ಸು ಅವ ಅವಂದೇ ವೃಂದಾವನ ಆಗ್ಬೇಕಷ್ಟೇ, ಆಮೇಲೆ ಪ್ರಶ್ನಿಸ್ತೀರಾ ನಮ್ಮನ್ನ ಅಂತ. ಆದ್ರೆ ಅವ್ರು ಎಷ್ಟು ಸಮಾಧಾನದ ಉತ್ತರ ಕೊಡ್ತಿದ್ರು ಅಂದ್ರೆ, ಒಂದು ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಓದುದು ಒಂದು ಫ್ರೆಶ್ನೆಸ್ಸಿಗೋಸ್ಕರ, ಮುಂದೆ ಆಡುವ ಎಲ್ಲ ಕೆಲಸದಲ್ಲೂ ಒಂದು ಔದಾಸೀನ್ಯ ಇದ್ರೆ ಆ ಕೆಲಸದಲ್ಲಿ ಪೂರಿ ಪೂರ ಇನ್ವಾಲ್ವ್ಮೆಂಟ್ ಇರಲ್ಲ ನಮಗೆ. ಆ ಬೆಳಿಗ್ಗೆ ಒಂದು ಸರ್ತಿ ಎಲ್ಲ ಗ್ಲ್ಯಾನ್ಸ್ ಮಾಡಿದರೆ ಪೂರ್ತಿ ವಿಷಯಗಳು ಒಂದು ತಲೆಗೆ ಬಂದಂತಾದರೆ ನನಗೆ ಮುಂದಿನ ಕೆಲಸದಲ್ಲಿ ಒಂದು ಸ್ಫೂರ್ತಿ ಇರುತ್ತೆ ಒಂದು. ಎರಡನೇದು, ಹಿಂದಿನ ದಿವಸ ನನ್ನ ಫೋಟೋ ಇದೆ ಅನ್ನೋಗ್ಲಿಕ್ಕಲ್ಲ, ಹಿಂದಿನ ದಿವಸ ನಾನು ಕೊಟ್ಟ ಹೇಳಿಕೆಯನ್ನ ತಿರುಚಿ ಏನಾದರೂ ಅದನ್ನು ತಪ್ಪು ಬರೆದಿದ್ರೆ ನಾನು ಅದನ್ನು ಮರು ದಿವಸ ಕರೆಕ್ಷನ್ ಮಾಡ್ಬೇಕು. ಯಾಕಂದ್ರೆ ನಾನು ಜವಾಬ್ದಾರಿಯಿಂದ ಹೇಳಿಕೆ ಕೊಟ್ಟದ್ದು.
ಹ್ಮ್
ಅವರು ಅದನ್ನು ಬೇಜವಾಬ್ದಾರಿತನದಿಂದ ತಪ್ಪು ಮುದ್ರಿಸಿದ್ರೆ ನಾಳೆ ಅದರಿಂದ ಜನರಿಗೆ ತಪ್ಪು ಸಂದೇಶ ಹೋಗುತ್ತೆ. ಇದನ್ನ ಕರೆಕ್ಷನ್ ಮಾಡ್ಲಿಕ್ಕೋಸ್ಕರ ಏನ್ ಬಂದಿದೆ, ನಿನ್ನೆ ಹೋಗಿದ್ದೇನ್ ಬಂತು, ಏನ್ ಹೇಳಿದ್ದಾರೆ, ಅವ್ರದ್ದೊಂದು ಎಲ್ಲಿ ಹೋದ್ರು ಇವ್ರು ಬಂದು ಒಂದು ಉತ್ತರ ತಗೊಂಡು ಅದನ್ನ ಗೀಚಿ ಹಾಕುದಿರುತ್ತೆ.
ಹೌದು.
ಎಷ್ಟೋ ಸರ್ತಿ ಆ ತಪ್ಪುಗಳನ್ನು ಎತ್ತಿ ತೋರಿಸ್ತಿದ್ರು. ನಾನು ಹೇಳಿದ್ದೇನೆ ನಿನ್ನೆ, ಇವತ್ತು ಅವ್ರು ಹೇಳ್ತಾ ಇರೋದೇನು, ಅವ್ರನ್ನ ಕರೀರಿ, ಆ ಪೇಪರನ್ನು ಕರೆದು ಅವನಿಗೊಂದು ಚೀಮಾರಿ ಹಾಕಿ ನಾನು ಹೀಗೆ ಹೇಳಿದ್ನ ಅಂತ ಬೈದು, ಅಂದ್ರೆ ಒಂದು ಕಾಳಜಿ ಅಷ್ಟೇ ಹೊರತು ನಾವು ತಿಳ್ಕೊಂಡ ಹಾಗೆ ಅದರ ಒಂದು ಆ, ಪ್ರತಿಷ್ಠೆಯ ಅಥವಾ ಪ್ರಶಸ್ತಿ ಫೇಮಿನ ಬೆನ್ನ ಹಿಂದೆ ಅವರು ಬಿದ್ದದ್ದು ಯಾವತ್ತೂ ಅಲ್ಲ ಅಂತ ಅದು ಕೇಳಿದ್ರೆ ಗೊತ್ತಾಗ್ತಿತ್ತು, ಅಥವಾ ಅವ್ರ ಜೊತೆಗೆ ಸ್ವಲ್ಪ ಅಬ್ಸರ್ವ್ ಮಾಡಿದ್ರೆ ಗೊತ್ತಾಗ್ತಿತ್ತು, ಬಿಟ್ರೆ ಇದು ಗೊತ್ತಾಗ್ತಿರ್ಲಿಲ್ಲ.
ಹ್ಮ್
ಆದ್ರೆ ಎಲ್ಲ ರಾಜಕಾರಣಿಗಳೂ ಬರ್ತಿದ್ರು, ಎಲ್ಲ ತರದ ಪಕ್ಷದಿಂದ ಅವರಿಗೆ ಸಭೆಗಳಲ್ಲಿ ಸಮಾರಂಭಗಳಲ್ಲಿ ಭಾಗವಹಿಸ್ಲಿಕ್ಕೆ ಬುಲಾವ್ ಬರ್ತಿತ್ತು, ಎಲ್ಲದಕ್ಕೂ ಹೋಗ್ತಿದ್ರು.
ಕೆಲವು ನಾನು ನೋಡಿರೋದೇನೆಂದರೆ ತುಂಬ ಜನ ಇವ್ರ ಹತ್ರ ಬಂದು ಲೆಟರ್ ಬರ್ಕೊಡಿ, ನನಗೆ ಈ ಸೀಟ್ ಬೇಕು, ಈ ಪಕ್ಷ ಅಂದರೆ ಎಲ್ಲ ಪಕ್ಷದಲ್ಲೂ ಕೂಡ ನಾನು ನೋಡಿರೋದು ಬಹಳಷ್ಟು ಜನ ಇವ್ರ ಹತ್ರ ಬಂದು ಅವ್ರು ಎಲ್ಲರಿಗೂ ಕೊಡ್ತಾ ಇದ್ರು ಅಂತ ಅನ್ಸುತ್ತೆ.
ಹೌದು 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 ಹೌದು. ಅಂದ್ರೆ ಅದರಲ್ಲೂ ನೋಡ್ತಿದ್ರು, ಅವನು ಒಂಚೂರು ಓಕೆ, ಸಮಾಜದ ಜೊತೆಗೆ ಅವನಿಗೊಂದು ವ್ಯವಸ್ಥೆ ಇದೆ ಅಂದರೆ ಒಪ್ಪುದು, ಅಥವಾ ಪ್ರಭಾವಿ, ಅವನಿಂದ ಏನಾದರೂ ಬೇರೆ ರೀತಿಯಿಂದ ನಾವು ಸಾಮಾಜಿಕವಾದ ಕೆಲಸ ಮಾಡಿಸಬಹುದು ಅಂತ ಅನ್ಸಿದ್ರೆ ಆಗ ಅದಕ್ಕೆ ಅವರು ಒಪ್ಪಿಗೆ ಕೊಡ್ತಿದ್ರು, ಅದಕ್ಕೇನು ಬರೆದು ಕೊಡ್ತಿದ್ರು.
ಹಾಂ
ಕೆಲವೊಮ್ಮೆ ಫೋನಲ್ಲಿ ಹೇಳಬೇಕಾಗ್ತಿತ್ತು, ಕೆಲವೊಮ್ಮೆ ಬರೆದು ಕೊಡಬೇಕಾಗ್ತಿತ್ತು. ಆದರೆ ಯಾವುದೋ ಒಬ್ಬ ವ್ಯಕ್ತಿಗೆ ಅಥವಾ ಒಂದು ಪಕ್ಷಕ್ಕೆ ಅವ್ರು ಜೋತು ಬಿದ್ದಿರಲಿಲ್ಲ. ಆಚೆಯಿಂದ ಜನ ದಳದವರು ಬರ್ತಿದ್ರು, ಕಾಂಗ್ರೆಸ್ನವರು ಬರ್ತಿದ್ರು. ಹಾಗೆ ನೋಡಿದ್ರೆ ಅಲ್ಲಿಯ ಎಲ್ಲ ಮುತ್ಸದ್ದಿಗಳಿಗೂ ಸ್ವಾಮಿಗಳು ಬಹಳ ಇಷ್ಟ.
ಹೌದು, ನಾನು ನೋಡಿದ್ದೀನಿ, ದೇವೇಗೌಡರು ಬಂದಿದ್ರು, ಎಸ್ ಎಂ krishna ಅವರು ಬಂದಿದ್ರು.
ಎಸ್ ಎಂ ಎಸ್ ಎಂ krishna ಅವ್ರ ಮನೆಯಲ್ಲೇ ಪೂಜೆ ಆಗಿತ್ತು, ಯಡಿಯೂರಪ್ಪರು ಬರ್ತಿದ್ರು, ಈಶ್ವರಪ್ಪ ಅವರು ಬರ್ತಿದ್ರು. ಎಲ್ಲ ನಮಗೆ ತಿಳಿದ ಮಟ್ಟಿಗೆ, ಅದಕ್ಕಿಂತ ಹಿಂದೆಯೂ ಹಾಗೆ ಇತ್ತು ಬಿಡಿ. ಅಡ್ವಾಣಿಗಳಾಗಿರ್ಬೋದು, ವಾಜಪೇಯಿ ಅವರು ಇರ್ಬೋದು, ಉಮಾಭಾರತಿಯವರು ಇರ್ಬೋದು, ಅಥವಾ ಉತ್ತರ ಪ್ರದೇಶದ ಅಥವಾ ಇನ್ನೂ ಹಳೆಯ ಯಾವ ತಲೆಮಾರುಗಳು, ವಿ ಪಿ ಸಿಂಗ್ ಇರ್ಬೋದು, ನರಸಿಂಹರಾವ್ ಅವರು ಇರ್ಬೋದು, ಅವ್ರ ಹತ್ರ ತುಂಬ ಒಡನಾಟ ಇರ್ತಿತ್ತು. ಮತ್ತು ಯಾವತ್ತೂ ಕೂಡ ಅವರು ಪಕ್ಷದ ಹಿತಾಸಕ್ತಿಯಿಂದ ಯಾವ ಕೆಲಸಕ್ಕೂ ಹೋಗ್ತಿರ್ಲಿಲ್ಲ. ಸಮಾಜಕ್ಕೆ ಆ ವ್ಯಕ್ತಿಯಿಂದ ಅಥವಾ ಆ ಪಕ್ಷದಿಂದ ಏನಾದರೂ ಸರ್ಕಾರದ ವ್ಯವಸ್ಥೆಗಳಲ್ಲಿ ತಪ್ಪಾಗಿ ತೊಂದರೆ ಆಗ್ತಾ ಇದ್ರೆ ಆ ವಿಷಯಕ್ಕೆ ಅವರು ಪ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ರು. ತಪ್ಪಿದ್ರೆ ತಪ್ಪು ಅಂತ ಹೇಳ್ತಿದ್ರು. ನೀವೇನ್ರಿ ಬಿಜೆಪಿಯನ್ನು ಸಪೋರ್ಟ್ ಮಾಡೋದು ಬಿಟ್ಟು ಅವ್ರು ತಪ್ಪನ್ನು ಹೇಳ್ತಾ ಕೂತ್ರಿ. ತಪ್ಪು ಅಂದ್ರೆ ಯಾರು ಮಾಡಿದ್ರು ತಪ್ಪೆ. ನಾನು ಯಾವತ್ತು ಪಕ್ಷವನ್ನು ಇಟ್ಟುಕೊಂಡು ಮಾತಾಡಿಲ್ಲ. ಅವರ ಕೆಲಸದಲ್ಲಿ ಒಳ್ಳೇದಿದ್ರೆ ಅದನ್ನು ಅಪ್ರಿಷಿಯೇಟ್ ಮಾಡ್ತಿದ್ರು, ಅಕಸ್ಮಾತ್ ಅಲ್ಲಿ ದೋಷ ಅದನ್ನು ಎತ್ತಿ ಮಾತಾಡ್ತಿದ್ರು. ಹಾಗಾಗಿ ಕೆಲವೊಂದು ಸರ್ತಿ ಆರಂಭದ ಟರ್ಮ್ನಲ್ಲಿ ಮೋದಿ ಅವರ ವಿಷಯದಲ್ಲೂ ಒಂದು ಪ್ರಶ್ನೆ ಮಾಡಿದ್ರು. ಎಲ್ಲರೂ ಬಂದು ಅವರನ್ನು ನೀವು ಅವರನ್ನು ಪ್ರಶ್ನೆ ಮಾಡೋದು ಅಂದ್ರೆ ಏನು? ಪ್ರಶ್ನಾತೀತ ಯಾರಿದ್ದಾರೆ ಈ ದೇಶದ? ಪ್ರಜಾಪ್ರಭುತ್ವ ಇದು. ನಾನೊಬ್ಬ ಪ್ರಜೆಯಾಗಿ ಪ್ರಶ್ನೆ ಕೇಳ್ತಾ ಇದ್ದೇನೆ ಹೊರತು ನೀವು ಸನ್ಯಾಸಿಗಳಿದ್ದಲ್ಲೇ ಯಾಕೆ? ಸನ್ಯಾಸಿ ಆದ್ರೂ ನಾನು ಓಟ್ ಹಾಕ್ತೇನೆ ಇಲ್ವೋ? ಓಟಿಂದ ತಾನೇ ನನ್ನ ಒಬ್ಬ ವ್ಯಕ್ತಿ ಒಬ್ಬ ಗೆಲ್ಲಿಕ್ಕೆ ಸಾಧ್ಯ. ಅಂದಮೇಲೆ ನಂಗೆ ಪ್ರಶ್ನೆ ಮಾಡ್ಲಿಕ್ಕೆ ರೈಟ್ ಇಲ್ಲ, ನೀವು ಹೇಳೋರು ಯಾರು ಅಂತ ವಾಪಸ್ ಈ ಟ್ಯಾಕಲ್ ಮಾಡೋದಿದೆಯಲ್ಲ ಪ್ರಶ್ನೆ ಮಾಡಿದವರನ್ನ ಬಹಳ ಚೆನ್ನಾಗಿ ಅವ್ರು ಟ್ಯಾಕಲ್ ಮಾಡ್ತಾರೆ.
ಹಾ,
ಅಂದ್ರೆ ಒಟ್ಟು ಉದ್ದೇಶ ಯಾವತ್ತೂ ಯಾವುದೋ ಒಂದು ವ್ಯಕ್ತಿಗೆ ಜೋತು ಬಿದ್ದಿರಲಿಲ್ಲ. ಒಂದು ಪಕ್ಷಕ್ಕೆ ಅದರ ಸಿದ್ಧಾಂತ ಸರಿ ಇದ್ದಾಗ ಆ ವಿಷಯವನ್ನು ಒಪ್ಕೊಳ್ತಿದ್ರು, ಅದರಲ್ಲಿ ದೋಷ ಇದ್ರೆ ಅದನ್ನು ಎತ್ತಿ ಹೇಳ್ತಿದ್ರು. ಹೀಗೆ ಅವರ ಒಂದು ಇಡೀ ಜೀವನದಲ್ಲಿ ಎಲ್ಲಾ ಮುತ್ಸದ್ದಿಗಳಿಗೂ ಅವರಿಗೊಂದು ಗಟ್ಟಿಯಾದ ನಂಟಿತ್ತು ಅಂತ ನಾವು ತಿಳ್ಕೊಳ್ಬಹುದು.
ಸಾಮಾನ್ಯವಾಗಿ ಈ ಒಂದು ಮೋದಿ ಅಲೆ ಬಂದ ಮೇಲೆ ಈ ಎಲ್ಲ ಏನು ಸಾಮುದಾಯ ರಿಫಾರ್ಮ್ಸ್ಗಳು ಬಂತು, ಅದರಲ್ಲಿ ಅವರು ಬಹಳಷ್ಟು ಕಡೆ ಅಪ್ರಿಷಿಯೇಟ್ ಕೂಡ ಮಾಡಿದ್ದಾರೆ ಅನ್ಸುತ್ತೆ.
ಹ್ಮ್ ಹೌದು ಹೌದು.
ಅಂದರೆ ಈ ಒಂದು ಅಯೋಧ್ಯ ವಿಷಯ ಇರ್ಬೋದು, ರಾಮ ಜನ್ಮಭೂಮಿ ವಿಷಯ ಇರ್ಬೋದು, ಹೋರಾಟ ಮಾಡಿದವರು ಅವರು.
ಹ್ಮ್ ಹ್ಮ್
ಜೊತೆಗೆ ವಿಶೇಷ ನನಗೇನು ಅನ್ಸೋದು ಅಂದರೆ, ಇವಾಗ ಈ ಒಂದು ಏನು ಅಯೋಧ್ಯ ಟ್ರಸ್ಟ್ ಆಗಿದೆ, ಆ ಟ್ರಸ್ಟಲ್ಲಿ ನಮ್ಮ ವಿಶ್ವ pejavara ಮಠದ ಸ್ವಾಮಿಗಳು ವಿಶ್ವಪ್ರಸನ್ನ ತೀರ್ಥರು ಒನ್ ಆಫ್ the trustee.
ಹ್ಮ್ ಹೌದು.
ಅಂದರೆ ಅದು ಏನು ಸಿಂಬಲೈಸ್ ಮಾಡುತ್ತೆ ನಮಗೆ?